ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಮೊದಲಿಗೆ ಗ್ರಹಚಾರಗಳು, ಗ್ರಹ ಯಾವ ಮನೆಯಲ್ಲಿ ಯಾವ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋದಾದರೆ 13/9/2025ರಂದು ಮಂಗಳ ಗ್ರಹ ತುಲಾ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಸ್ವಲ್ಪ ಹುಷಾರ್ರಿ ಮಕರ ರಾಶಿಯವರು, ಸೆಪ್ಟೆಂಬರ್ ತಿಂಗಳಲ್ಲಿ ರಾಹು ಸಂಚಾರ ಇದೆ ನಿಮಗೆ. ಅಪಘಾತಗಳು, ಗಾಡಿ ಓಡಿಸ್ತಕ್ಕಂಥವ್ರು, ದೂರ ಪ್ರಯಾಣ ಮಾಡ್ತಕ್ಕಂಥವ್ರು ಅಪಘಾತಗಳಾಗ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿರ್ತವೆ. ಹುಷಾರಾಗಿ ಗಾಡಿ ಓಡಿಸಿ. ಇನ್ನು ಹಣಕಾಸಿನ ವಿಚಾರ, ಹಣಕಾಸು ನಿಮಗೆ ಸೆಪ್ಟೆಂಬರ್ನಿಂದ ತಟಸ್ಥವಾಗಿರುತ್ತೆ, ಏನು ಬರಲ್ಲ. ನಿಮ್ಮ ಆರೋಗ್ಯದ ಬಗ್ಗೆ ಹೇಳೋದೇ ಆದರೆ ಹೊಟ್ಟೆಗೆ ಸಂಬಂಧವಾದಂಥ ಕಾಯಿಲೆಗಳು ಹೆಚ್ಚಿನದಾಗಿ ಬಾಧೆ ಪಡಿಸ್ತವೆ.
ವೇದಬ್ರಹ್ಮ ಶ್ರೀ ದೀಪಕ್ ಶರ್ಮಾ ಗುರೂಜಿ ಅವರು ಇದೇ ಆಗಸ್ಟ್ 18ರಂದು ರಾಮಲಿಂಗೇಶ್ವರ ದೇವಸ್ಥಾನ ಬಸ್ತಿಹಳ್ಳಿ ಹಾಗೂ ಅನಂತ ಪದ್ಮನಾಭ ದೇವಸ್ಥಾನ ರಾಮೇನಹಳ್ಳಿಗೆ ಒಂದು ದಿನದ ಧಾರ್ಮಿಕ ಪ್ರವಾಸ ಹಾಗೂ ಅಲ್ಲಿ ಮಹಾಮೃತ್ಯುಂಜಯ ಯಾಗವನ್ನ ಹಮ್ಮಿಕೊಂಡಿದ್ದಾರೆ. ಇಲ್ಲಿರುವ ಪುರಾತನ ಶಿವಾಲಯವು ಸ್ವತಃ ಶ್ರೀರಾಮಚಂದ್ರರು ಸ್ಥಾಪಿಸಿದ್ದು. ಈ ಕ್ಷೇತ್ರದ ದರ್ಶನದಿಂದ ಕುಟುಂಬದಲ್ಲಿರುವ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆಗಳೆಲ್ಲವೂ ಪರಿಹಾರವಾಗಲಿದೆ. ಗುರುಗಳ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಪ್ರವಾಸದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ನಂಬರ್ಗೆ ಕರೆ ಮಾಡಿ.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nrukesari astro ಚಾನಲಿಂದ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಮೊದಲಿಗೆ ಗ್ರಹಚಾರಗಳು, ಗ್ರಹ ಯಾವ ಮನೆಯಲ್ಲಿ ಯಾವ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋದಾದರೆ 13/9/2025ರಂದು ಮಂಗಳ ಗ್ರಹ ತುಲಾ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಗುರುವು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಶನಿ ಭಗವಂತ ಮೀನ ರಾಶಿಯಲ್ಲಿ ಜನ್ಮಶನಿಯಾಗಿ ಇದ್ದಾರೆ. ಹಾಗಿದ್ರೆ ನಿಮಗೆ ಮಕರ ರಾಶಿಯವರಿಗೆ ಇದರಿಂದ ಏನು ಫಲಾಫಲಗಳು ನೋಡೋಣ ಆದರೆ ಸ್ವಲ್ಪ ಹುಷಾರ್ರಿ ಮಕರ ರಾಶಿಯವರು, ಸೆಪ್ಟೆಂಬರ್ ತಿಂಗಳಲ್ಲಿ ರಾಹು ಸಂಚಾರ ಇದೆ ನಿಮಗೆ. ಅಪಘಾತಗಳು, ಗಾಡಿ ಓಡಿಸ್ತಕ್ಕಂಥವ್ರು, ದೂರ ಪ್ರಯಾಣ ಮಾಡ್ತಕ್ಕಂಥವ್ರು ಅಪಘಾತಗಳಾಗ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿರ್ತವೆ. ಹುಷಾರಾಗಿ ಗಾಡಿ ಓಡಿಸಿ. ನನಗೂ ಚೆನ್ನಾಗಿ ಓಡ್ಸೋಕೆ ಬರುತ್ತೆ ಅಂತ ಹೇಳಿ ಹೆಂಗಂದ್ರೆ ಹಂಗೆ ಓಡ್ಸೋಕೆ ಹೋಗ್ಬೇಡಿ. ಜಾಸ್ತಿ ಪ್ರಯಾಣವನ್ನು, ದೂರದ ಪ್ರಯಾಣವನ್ನು ಮಾಡೋಕ್ಕೆ ಹೋಗ್ಬೇಡಿ, ನಿಲ್ಲಿಸಿ. ಇದರಿಂದ ನಿಮಗೆ ಹೆಚ್ಚಿನ ಲಾಭ ಸಿಗುತ್ತೆ. ಇಲ್ಲ ಅಂದರೆ ರಾಹು ಸಂಚಾರ ಏನು ಮಾಡ್ತಾನೆ ರಾಹು ಅಂತಂದರೆ ಇಂಥವನ್ನೆಲ್ಲವನ್ನು ತೊಂದರೆಗಳನ್ನು ಕೊಡ್ತಾ ಹೋಗ್ತಾನೆ. ಗಾಡಿ ಅಪಘಾತಗಳಾಗ್ತಕ್ಕಂಥದ್ದು, ಸಣ್ಣ ಪುಟ್ಟ ವಿಷಯಗಳಿಗೆ ತೊಂದರೆಯನ್ನು ಮಾಡ್ತಕ್ಕಂಥದ್ದು, ಆರೋಗ್ಯದ ಮೇಲೆ ಏಟನ್ನು ಕೊಡ್ತಾನೆ ರಾಹು. ಹಂಗಾಗಿ ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ನೀವು ಜಾಸ್ತಿ ಗಂಭೀರವಾಗಿ ಪರಿಗಣಿಸಿ ವೈದ್ಯರನ್ನು ಸಂಪರ್ಕ ಮಾಡಿ. ಇಲ್ಲ ನಿಮ್ಮ ಆರೋಗ್ಯ ಕೆಡಿಸ್ಕೊಂಬಿಟ್ಟಿರ್ತೀರ, ಇಲ್ಲ ಕೆಟ್ಟೋಗುತ್ತೆ ಆರೋಗ್ಯ. ಆದ್ದರಿಂದ ರಾಹುವಿನ ಸಂಚಾರವಿರುವುದರಿಂದ ನೀವು ಆರೋಗ್ಯದ ಬಗ್ಗೆ, ಗಾಡಿ ಇನ್ನೊಂದು ಮತ್ತೊಂದು ಓಡಿಸ್ತಕ್ಕಂಥವರು ಅವರು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕಂತ ತಿಂಗಳು ಸೆಪ್ಟೆಂಬರ್ ತಿಂಗಳು ಮಕರ ರಾಶಿಯವರಿಗೆ. ನಿಮ್ಮ ಆರೋಗ್ಯದ ಬಗ್ಗೆ ಹೇಳೋದೇ ಆದರೆ ಹೊಟ್ಟೆಗೆ ಸಂಬಂಧವಾದಂಥ ಕಾಯಿಲೆಗಳು ಹೆಚ್ಚಿನದಾಗಿ ಬಾಧೆ ಪಡಿಸ್ತವೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಮಕರ ರಾಶಿಯವರಿಗೆ. ಅದರಿಂದ ನಿಮಗೆ ಉತ್ತಮವಾದ ಆಹಾರವನ್ನು ಸೇವನೆ ಮಾಡಲಿಕ್ಕೆ, ಮನೆ ಊಟವನ್ನು ಮಾಡೋಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಹೋಟ್ಲಲ್ಲಿ ತಿಂತಕ್ಕಂಥವ್ರು ಸರಿಯಾದಂಥ ಸಮಯದಲ್ಲಿ ಆಹಾರವನ್ನು ತೆಗೆದುಕೊಳ್ಳಲಿಕ್ಕೆ ನೀವು ಪ್ರಯತ್ನವನ್ನು ಮಾಡಿ, ಅಭ್ಯಾಸವನ್ನು ಮಾಡಿ. ಇದರಿಂದ ನಿಮಗೆ ಆರೋಗ್ಯದ ಸಮಸ್ಯೆ ಸ್ವಲ್ಪ ಬಚಾವಾಗ್ಬೋದು, ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಆಹಾರ ಸಮಸ್ಯೆ ನೀವು ಸರಿಯಾದ ಪದ್ಧತಿಯಲ್ಲಿ ತೆಗೆದುಕೊಳ್ಳಿಲ್ಲ ಅಂದರೆ ನೀವು ಹೊಟ್ಟೆ ಸಂಬಂಧಂಥ ಕಾಯಿಲೆಯಿಂದ ಬಳಲ್ತೀರಾ, ಹುಷಾರಾಗಿರಿ. ಇನ್ನು ಹಣಕಾಸಿನ ವಿಚಾರ, ಹಣಕಾಸು ನಿಮಗೆ ಸೆಪ್ಟೆಂಬರ್ನಿಂದ ತಟಸ್ಥವಾಗಿರುತ್ತೆ, ಏನು ಬರಲ್ಲ. ನಿಮ್ದು ಹಣನೂ ಅತಿ ಹೆಚ್ಚು ಲಾಭಗಳನ್ನು ತಂದುಕೊಡಲ್ಲ, ನಷ್ಟವನ್ನು ಕೂಡ ಮಾಡೋದಿಲ್ಲ ನಿಮಗೆ ಹಣಕಾಸು ವಿಚಾರ. ತಟಸ್ಥ ರೀತಿಯಲ್ಲಿ ನಿಮ್ಮ ಹಣಕಾಸಿನ ಸ್ಥಿತಿ ಇರುತ್ತದೆ. ಹಾಗಾಗಿ ಏನು ಮಾಡಬೇಕು, ಹೂಡಿಕೆಗಳಲ್ಲಿ ಅಥವಾ ಖರ್ಚು ಮಾಡೋದ್ರಲ್ಲಿ ಒಂದಲ್ಲ ಎರಡು ಸಾರಿ ಯೋಚನೆ ಮಾಡಿ ಮಾಡ್ತಕ್ಕಂಥವನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹೂಡಿಕೆ ಮಾಡ್ತಕ್ಕಂಥವರು ಮತ್ತು ಅನಗತ್ಯ ಖರ್ಚುಗಳನ್ನು ಮಾಡ್ತಕ್ಕಂಥವರು, ಇಲ್ಲಾಂದರೆ ತಗಲಾಕೊಂಬಿಡ್ತೀರಾ ನಿಮ್ಗೆ. ಯಾಕೆಂದರೆ ಹಣಕಾಸು ತಟಸ್ಥ ರೀತಿಯಲ್ಲಿ ಇರೋದ್ರಿಂದ ರಾಹುವಿನ ಸಂಚಾರದಿಂದ ನಿಮ್ಗೆ ಏನು ಮಾಡ್ತಾರೆ, ಮನಸ್ಥಿತಿಯನ್ನು ಕೊಡ್ತಾರೆ. ಅದನ್ನು ಖರ್ಚು ಮಾಡಬೇಕು, ಇದನ್ನು ತೊಗೊಬೇಕು, ದೊಡ್ಡ ದೊಡ್ಡ ಆಭರಣಗಳನ್ನು ಅಥವಾ ದೊಡ್ಡ ದೊಡ್ಡ ವಸ್ತುಗಳನ್ನು ಖರೀದಿ ಮಾಡಬೇಕು ಅನ್ನೋ ಯೋಚನೆ ಎಲ್ಲ ಕೊಡ್ತಾರೆ. ಅಂತ ಎಲ್ಲ ಪ್ರಯತ್ನ ಮಾಡಿದ್ರೆ ಏನಾಗುತ್ತೆ, ತಗಲಾಕೊಂತೀರಾ. ಹುಷಾರಾಗಿರಿ, ಜಾಗರೂಕತೆಯಾಗಿರಿ. ಇನ್ನು ಕುಟುಂಬದವರಿಂದ ಸ್ವಲ್ಪ ತೊಂದರೆಗಳಿತ್ತು ನಿಮಗೆ, ಭಿನ್ನಾಭಿಪ್ರಾಯಗಳು ಏನಾದರೂ ಇದ್ದರೆ ಕುಟುಂಬದಲ್ಲಿ, ನಿಮ್ಮದೇ ತಪ್ಪಿರಲಿ ತಪ್ಪಿಲ್ಲದೇ ಇರಲಿ, ಕುಟುಂಬದವರ ಜೊತೆ ತಲೆ ಬಗ್ಗಿಸಿ ಅವ್ರ ಜೊತೆ ಅನುಕೂಲಕರ ಅವ್ರ ಜೊತೆ ನಡೆಯೋದು ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಕುಟುಂಬದ ಸಾಮರಸ್ಯ ಕೆಟ್ಟೋಗುತ್ತೆ. ಅದರಿಂದ ಜಗಳಗಳು, ಮನಸ್ತಾಪಗಳು ಎಲ್ಲವೂ ಆಗುತ್ತೆ. ಬಂಧು ಬಾಂಧವರ ಜೊತೆಗೆ, ಕುಟುಂಬದವರ ಜೊತೆಗೆ ಏನೇ ಇದು ತಾಳ್ಮೆಯಿಂದ ಸಮಯ ಕೊಟ್ಟು ಅವರಿಗೆ ತಾಳ್ಮೆಯಿಂದ ಇರಿ. ಇಲ್ಲ ಅಂದರೆ ನೀವು ಅದರಲ್ಲೂ ಕೂಡ ಕುಟುಂಬದಲ್ಲೂ ಕೂಡ ತಗಲಾಕೊಂಡ್ಬಿಡ್ತೀರ. ಇನ್ನು ವಿದ್ಯಾರ್ಥಿಗಳು ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ ಓದಿನ ಕಡೆ. ನಾನೇನೋ ಓದ್ಬಿಟ್ಟಿದ್ದೀನಿ, ನನಗೆಲ್ಲ ಗೊತ್ತು, ಇನ್ನೇನು ಎಕ್ಸಾಮ್ ಇದೆ ಬರ್ಕೊತೀನಿ ಅನ್ನೋದೆಲ್ಲ ತಪ್ಪಾಗ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇರ್ತಕ್ಕಂಥವರು, ಸರ್ಕಾರಿ ನೌಕರಿಯ ಒಂದು ಎಕ್ಸಾಮನ್ನು ಬರಿತಕ್ಕಂಥವರು, ಇಂಥವರೆಲ್ಲ ಸ್ವಲ್ಪ ಹುಷಾರಾಗಿರಬೇಕು, ಚೆನ್ನಾಗಿ ಓದಬೇಕು. ಒಂದು ಸಾರಿ ಓದಿದರೂ ಕೂಡ ಎರಡು ಸಾರಿ ಓದಿ ಬರೀತಕ್ಕಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಮಕರ ರಾಶಿಯವರು ಒಳ್ಳೆಯದಾಗುತ್ತೆ. ಹಾಗಿದ್ರೆ ಏನಪ್ಪ ಫಲ ಪರಿಹಾರ ಏನೋ ನಿಮಗೆ ಈ ತಿಂಗಳಲ್ಲಿ ಅಂತಂದರೆ, ಪಿತೃಶಾಂತಿಯನ್ನು ಮಾಡಿಸಿ. ಭಾದ್ರಪದ ಮಾಸದಲ್ಲಿ ಪಿತೃಪಕ್ಷ ಅಂತ ಬರುತ್ತೆ, ಅದರಲ್ಲಿ ನೀವು ಪಿತೃಶಾಂತಿಯನ್ನು ಮಾಡ್ತಕ್ಕಂಥದ್ದು, ಪಿತೃದೇವತೆಗಳಿಗೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಮಾಡಿ. ಉದ್ದಿನ ಬೇಳೆಯನ್ನು 1.25 kg, ನಾವು ಯಾಕೆ ಅದನ್ನೇ ಸಮಪ್ರಮಾಣವಾಗಿ ಹೇಳ್ತೀವಿ ಅಂತಂದರೆ, ಏನೋ ಕೊಡ್ತಾ ಹೇಳಿದಾರೆ ಗುರುಗಳು, ನಾನು ದಾನ ಮಾಡಿಬಿಡ್ತೀನಿ, ಹಾಗಲ್ಲ, ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಒಬ್ರು ಕೊಡ್ತೀವಿ ಏನಾದರೂ ಅಂದರೆ ಶುದ್ಧವಾಗಿರ್ತಕ್ಕಂಥದ್ದು, ಅವ್ರು ಉಪಯೋಗಿಸ್ತಕ್ಕಂಥದ್ದು ಕೊಡಬೇಕು. 1.25 kg ಉದ್ದಿನ ಬೇಳೆಯನ್ನು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ದಾನವನ್ನು ಮಾಡ್ತಕ್ಕಂಥದ್ದು, ನಿರ್ಗತಿಕರಿಗೆ ಅಥವಾ ಬ್ರಾಹ್ಮಣನಿಗೆ ದಾನವನ್ನು ಮಾಡ್ತಕ್ಕಂಥದ್ದು, ಇದರಿಂದ ನಿಮಗೆ ಹೆಚ್ಚಿನ ಫಲಾಫಲಗಳು ಸಿಗುತ್ತೆ. ಎಲ್ಲಾದರೂ ನಾಗರ ಕಟ್ಟೆ, ಅಶ್ವತ್ಥ ಕಟ್ಟೆ ಅಂದರೆ ಅಶ್ವತ್ಥ ಕಟ್ಟೆಯಲ್ಲಿ ನಾಗನಿರ್ತಕ್ಕಂಥ ಸಾನ್ನಿಧ್ಯ, ನಾಗನಂದರೆ ಪ್ರತಿಷ್ಠೆ ಮಾಡಿರ್ತಾರೆ. ಆ ಸಾನ್ನಿಧ್ಯದಲ್ಲಿ ನೀವು 21 ಪ್ರದಕ್ಷಿಣೆಗಳನ್ನು ಬೆಳಗ್ಗೆ ಬೇಗ ಎದ್ದು ಅಭ್ಯಾಸ ಮಾಡಿಕೊಂಡು 21 ಪ್ರದಕ್ಷಿಣೆಗಳನ್ನು ಮಾಡಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಿಮ್ಮ ರಾಹುವಿನ ಸ್ವಲ್ಪ ದೋಷ ಪರಿಹಾರ ಆಗುತ್ತದೆ. ಅವರು ನಿಮಗೆ ಹೆಚ್ಚಿನ ಲಾಭವನ್ನು ಕೊಡ್ತಾರೆ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಶಿವನ ಆರಾಧನೆಯನ್ನು ಮಾಡಿ ಅಂತ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೆ, ಮಾಸ ಫಲಗಳಲ್ಲಿ ಅದನ್ನು ತಿಳ್ಕೊಳ್ಳಿ. ಈ 18ನೇ ತಾರೀಕು, ಆಗಸ್ಟ್ 18ನೇ ತಾರೀಕು ರಾಮಲಿಂಗೇಶ್ವರ ದೇವಸ್ಥಾನ ಅಂದರೆ ರಾಮರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಬೆಟ್ಟದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಶಿವನಿಗೆ ಏಕವಾರ ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಯಾರಿಗೆ ಮಕ್ಕಳಾಗಿಲ್ಲ, ಸಂತಾನಗಳು ಯಾರಿಗೆ ಆಗಿಲ್ಲ, ವಿವಾಹವಾಗಿಲ್ಲ, ಚರ್ಮವ್ಯಾಧಿ ಇರ್ತಕ್ಕಂಥವರಿಗೆ, ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವರಿಗೆ ಅಲ್ಲಿ ಸೀತಾಕೊಳ ಅಂತ ಒಂದು ಕೊಳ ಇದೆ, ಅಲ್ಲಿ ಸ್ನಾನವನ್ನು ಮಾಡಿ ಮೃತ್ಯುಂಜಯ ಹೋಮವನ್ನು ಮಾಡಿ ದೇವರ ಪ್ರಾರ್ಥನೆಯನ್ನು ರಾಮಲಿಂಗೇಶ್ವರ ಮತ್ತು ಹನುಮಲಿಂಗೇಶ್ವರ ಆ ದೇವರನ್ನು ಪ್ರಾರ್ಥನೆ ಮಾಡೋದ್ರಿಂದ ತುಂಬ ಯಶಸ್ಸು ಫಲಗಳನ್ನು ಪಡಿತೀರ ಎಲ್ಲರೂ 18ನೇ ತಾರೀಕು. ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ನಮ್ಮ ಚಾನಲ್ನ ನಂಬರಿಗೆ ಸಂಪರ್ಕಿಸಿ, ನಮ್ಮ ತಂಡದವರು ನಿಮಗೆ ಇನ್ನೂ ಹೆಚ್ಚಿನವಾದಂಥ ಮಾಹಿತಿಯನ್ನು ನಿಮಗೆ ದೊರಕಿಸ್ಕೊಡ್ತಾರೆ. ಶುಭವಾಗಲಿ, ಒಳ್ಳೆಯದಾಗಲಿ.